ಹಲೋ ಫ್ರೆಂಡ್ಸ್, ನಾವಿವತ್ತು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಈ ಪಾಠದಲ್ಲಿ ಒಂದು ಲೆಕ್ಕವನ್ನು ಮಾಡ್ತಾ ಇದ್ದೀವಿ. ಪ್ರಶ್ನೆ ನೋಡಿ, ಅರವತ್ನಾಲ್ಕು ಸಿ ಎಂ ಕ್ಯೂಬ್ ಘನಫಲವನ್ನು ಹೊಂದಿರುವ ಹೊಂದಿರುವ ಎರಡು ವರ್ಗ ಘನಗಳ ಮುಖಗಳನ್ನು ಸೇರಿಸಿ ಒಂದು ಆಯತ ಘನಾಕೃತಿ ಮಾಡಿದೆ. ಈ ಆಯತ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಂದಿದ್ದಾರೆ. ನೋಡಿ, ಇಲ್ಲಿ ಏನಾಗಿದೆ ಅಂದ್ರೆ ಎರಡು ಘನಗಳನ್ನು ಕೊಟ್ಟಿದ್ದಾರೆ, ಎರಡು ಘನಗಳ ಒಂದು ಘನಫಲವನ್ನ ಕೊಟ್ಟಿದ್ದಾರೆ. ಅವುಗಳನ್ನು ಸೇರಿಸಿ ಏನ್ ಮಾಡ್ಬೇಕಾಗಿದೆ, ಒಂದು ಆಯತ ಘನವನ್ನು ಮಾಡಿ ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ನೋಡಿ, ಅವರು ಘನಫಲ ಕೊಟ್ಟಿರೋದ್ರಿಂದ ನಮ್ಗೆ ಈಗಾಗಲೇ ಗೊತ್ತಿದೆ, ಘನದ ಘನದ ಘನಫಲ ಘನದ ಘನಫಲ ಎಷ್ಟು ಕೊಟ್ಟಿದ್ದಾರೆ, ಅರವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಅಂತೇಳಿ ಕೊಟ್ಟಿದ್ದಾರೆ. ಹಾಗಾದ್ರೆ ಆ ಒಂದು ಘನದ ಬಾಹುವಿನ ಅಳತೆಯನ್ನು ಕಂಡುಹಿಡಿಯೋಣ. ಯಾವ ರೀತಿ ಅಂದ್ರೆ, ಈಗ ಘನದ ಘನಫಲವನ್ನು ನಾವು ಯಾವ ರೀತಿ ಬರ್ತೇವೆ ಅಂದ್ರೆ A cube, A cube, A ಅಂದ್ರೆ ಒಂದು ಬಾಹು ಅರವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಅಂತೇಳಿ ಬರ್ಕೋತೀವಿ. ನೋಡಿ, ಹಾಗಾದ್ರೆ ಇಲ್ಲಿ ಎ ಅನ್ನ ಕಂಡುಹಿಡಿದ್ರೆ ನಾವೇನಾಗುತ್ತೆ, ಆ ಒಂದು ಬಾಹುವಿನ ಅಳತೆ ನಮಗೆ ಸಿಕ್ಕಂಗಾಗುತ್ತೆ. ಹಾಗಾದ್ರೆ ಕ್ಯೂಬ್ ರೂಟ್ ಹಾಕೋಣ, ಎರಡು ಕಡೆ ಕ್ಯೂಬ್ ರೂಟ್ ಹಾಕಿದಾಗ ಇಲ್ಲೂ ಕೂಡ ಕ್ಯೂಬ್ ರೂಟ್ ಆಗುತ್ತೆ, ಹೌದಾ? ನೋಡಿ, ಕ್ಯೂಬ್ ಕ್ಯೂಬ್ ರೂಟ್ ಕ್ಯಾನ್ಸಲ್ ಆಗಿ ಇಲ್ಲಿ ಎ ಬಂತು. ಹಾಗಾದ್ರೆ ಇದು ಕೂಡ ಇಲ್ಲಿ ಕ್ಯೂಬ್ ರೂಟ್ ಆಗ್ತದೆ. ಹಾಗಾದ್ರೆ ಅರವತ್ನಾಲ್ಕನ ಯಾವ ರೀತಿ ಬರೀಬಹುದು ಅಂದ್ರೆ ನಾಲ್ಕರ ಘನ, ನಾಲ್ಕರ ಘನವಾಗಿ ಅಂದ್ರೆ ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು. ಇಲ್ಲೂ ಕೂಡ ಕ್ಯೂಬ್ ಕ್ಯೂಬ್ ರೂಟ್ ಕ್ಯಾನ್ಸಲ್ ಆಗುತ್ತೆ. ಹಾಗಾದ್ರೆ ಒಂದು ಬಾಹು ಎಷ್ಟು ಸಿಗ್ತದೆ, ನಾಲ್ಕು ಸೆಂಟಿಮೀಟರ್. ಹಾಗಾದ್ರೆ ಆ ಒಂದು ಘನದ ಒಂದು ಬಾಹು ಎಷ್ಟು ಸಿಗ್ತಾ ಇದೆ, ನಾಲ್ಕು ಸೆಂಟಿಮೀಟರ್ ಸಿಗ್ತಾ ಇದೆ. ಹಾಗಾದ್ರೆ ನಮ್ ಕಡೆ ಈ ಸದ್ಯ ಏನಾಗಿದೆ ಅಂದ್ರೆ ಎರಡು ವರ್ಗ ಘನಗಳ ಮುಖಗಳನ್ನು ಅವರು ಈ ರೀತಿಯಾಗಿ ಕೂಡಿಸಿದ್ದಾರೆ. ನೋಡಿ, ಇದೊಂದು ಅದಕ್ಕದನ್ನ ಇದೊಂದು ಈ ರೀತಿಯಾಗಿ ಕೂಡಿಸಿದ್ದಾರೆ. ಕೂಡಿಸಿದಾಗ ಏನಾಗ್ತಾ ಇದೆ ಅಂದ್ರೆ ಇದರ ಒಂದು ಮೇಲ್ಮೈ ಮೇಲ್ಮೈ ವಿಸ್ತೀರ್ಣವನ್ನು ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇದರ ಒಂದು ಮೇಲ್-, ಮೇಲ್ಮೈ ವಿಸ್ತೀರ್ಣವನ್ನು ಕೇಳಿದಾಗ ನಮಗೇನು ಉತ್-, ಉತ್ತರ ಬರ್ತದೆ ಅಂದ್ರೆ, ನಮಗಿಲ್ಲಿ ಆಯತಘನದ ಮೇಲ್ಮೈ ವಿಸ್ತೀರ್ಣ ಸೂತ್ರ, ಆಯತಘನದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರ ಯಾವ್ದಂದ್ರೆ ಎರಡು bracket L into B plus B into H plus H into L ಆಗ್ತಾ ಇದೆ. ಇಲ್ಲಿ ನೋಡಿ, ಇದು ಏನಾಗ್ತಾ ಇದೆ, ಹೈಟ್ ಇಲ್ಲಿ ಈ ರೀತಿ ಈ ರೀತಿ ಚಿತ್ರ ಬರ್ತೈತಿ, ಹೌದಾ? ಈ ರೀತಿ ಚಿತ್ರ ಬಂದ ಈ ರೀತಿ ಚಿತ್ರ ಬಂದಾಗ ಇದೇನಾಗ್ತಾ ಇದೆ? ಹೈಟ್ ಆಗ್ತಾ ಇದೆ. ಹಾಗಾದ್ರೆ ಹೈಟ್ ನೋಡಿ ಯಾವುದೇ ರೀತಿಯಾದಂತಹ ಬದಲಾವಣೆ ಹೊಂದೋದಿಲ್ಲ. ಹಾಗಾದ್ರೆ ಎಷ್ಟಾಗ್ತಾ ಇದೆ? ನಾಲ್ಕು ಸೆಂಟಿಮೀಟರ್ ಆಗ್ತಾ ಇದೆ. ಹೈಟ್ ಯಾವುದೇ ರೀತಿಯಲ್ಲಿ ಬದಲಾವಣೆ ಆಗೋದಿಲ್ಲ. ಅದೇ ರೀತಿಯಾಗಿ ಇಲ್ಲಿ ನೋಡಿ, ಇಲ್ಲೊಂದು ಇಲ್ಲೊಂದು. ಹಾಗಾದ್ರೆ ಇದೇನಾಯ್ತು? ಇದೇನಾಯ್ತು ಅಂದ್ರೆ ಬಿ ಬ್ರೆಡ್ತ್ ಎಷ್ಟಾಗ್ತಾ ಇದೆ? ಎಂಟು ಸೆಂಟಿಮೀಟರ್ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಎಲ್ ಎಲ್ ಎಷ್ಟಾಗ್ತಾ ಇದೆ ಅಂದ್ರೆ ಇದು ಕೂಡ ನಾಲ್ಕು ಸೆಂಟಿಮೀಟರ್ ಆಗ್ತಾ ಇದೆ ಅಂತೇಳಿ ತಿಳ್ಕೊಬಹುದು. ಹಾಗಾದ್ರೆ ಇದನ್ನ ಈ ಫಾರ್ಮುಲಾದಲ್ಲಿ ತುಂಬಿ ನಾವೇನ್ ಮಾಡೋಣ, ಲೆಕ್ಕವನ್ನ ಮಾಡೋಣ. ಫಸ್ಟ್ ಎಲ್ ಇಂಟು ಬಿ ಅಂದ್ರೆ ನಾಲ್ಕು ಇಂಟು ನಾಲ್ಕು ಗುಣಾಕಾರ ಎಂಟು ಅಂದ್ರೆ ನಾಲ್ಕು ಎಂಟ್ಲೆ ಎಷ್ಟಾಗುತ್ತೆ? ಮೂವತ್ತೆರಡು ಆಗ್ತಾ ಇದೆ. ಅದೇ ರೀತಿಯಾಗಿ B into H, B into H ಇದು ಕೂಡ ಎಂಟು ನಾಲ್ಕಲೆ ಎಷ್ಟಾಗ್ತಾ ಇದೆ? ಮೂವತ್ತೆರಡು ಆಗ್ತಾ ಇದೆ. ಪ್ಲಸ್ ಆಮೇಲೆ ಎಚ್ ಇಂಟು ಎಲ್, ಎಚ್ ಅಂದ್ರೆ ಹೈಟ್ ಮತ್ತು ಲೆಂತ್, ನಾಲ್ಕು ನಾಲ್ಕಲೆ ಎಷ್ಟಾಗ್ತಾ ಇದೆ? ಹದಿನಾರು. ಈ ರೀತಿಯಾಗಿ ಲೆಕ್ಕವನ್ನು ಮಾಡಬೇಕು. ನೋಡಿ, ಎರಡು ಬ್ರಾಕೆಟ್ ಇವುಗಳನ್ನ ಕೂಡಿಸ್ಬಿಡೋಣ. ಎರಡಕ್ಕೆ ಎರಡು ಕೂಡಿಸಿದ್ರೆ ನಾಲ್ಕಾಯ್ತು, ನಾಲ್ಕಕ್ಕೆ ಆರು ಕೂಡಿಸಿದ್ರೆ ಹತ್ತಾಯ್ತು, ಕೈಲ ಒಂದು, ಮೂರಕ್ಕೊಂದು ಕೂಡಿಸಿದ್ರೆ ನಾಲ್ಕು, ನಾಲ್ಕು ಮೂರು ಏಳು, ಏಳು ಒಂದು ಎಂಟು. ಹಾಗಾದ್ರೆ ಎಂಬತ್ತೆರಡ್ಲೆ ನೂರ ಅರವತ್ತು ಏನ್ ಕೊಟ್ಟಿದ್ದಾರೆ ಇಲ್ಲಿ? ಸೆಂಟಿಮೀಟರ್. ಹಾಗಾದ್ರೆ ಸೆಂಟಿಮೀಟರ್ ಸ್ಕ್ವೇರ್. ಇದೇನಾಯ್ತಂದ್ರೆ ಆಯತಘನದ ಮೇಲ್ಮೈ ವಿಸ್ತೀರ್ಣ, ಆಯತಘನದ ಮೇಲ್ಮೈ ವಿಸ್ತೀರ್ಣ ಒಂದೂರ ಅರವತ್ತು ಸೆಂಟಿಮೀಟರ್ ಸ್ಕ್ವೇರ್ ಅಂತೇಳಿ ನಾವೇನ್ ಮಾಡ್ತಾ ಇದ್ದೀವಿ, ಕಂಡುಹಿಡಿದಿದ್ದೀವಿ. ಈ ರೀತಿಯಾಗಿ ನಾವು ಲೆಕ್ಕವನ್ನ ಮಾಡ್ತಾ ಇದ್ದೀವಿ. ನೋಡಿ, ಘನದ ಒಂದು ಘನಫಲ ಕೊಟ್ಟಿದ್ದಾರೆ, ಅದರಿಂದ ಒಂದು ಬಾವಿನ ಅಳತೆ ತಗೊಂಡಿವಿ. ಇದನ್ನ ತಗೊಂಡು ನಾವೇನ್ ಮಾಡ್ತಾ ಇದ್ದೀವಿ, ಆಯತದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿದಿದ್ದೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.